ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಫೆಬ್ರವರಿ ಇಪ್ಪತ್ತೆಂಟು ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಮೈಸೂರಿನ ಜಲದರ್ಶಿನಿ ಅತಿಥಿ ಗೃಹದಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ಜೆಪಿ ರವರ ಅಧ್ಯಕ್ಷತೆಯಲ್ಲಿ ತುರ್ತು ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ಜೆಪಿ, ಕಾವೇರಿ ಕ್ರಿಯಾ ಸಮಿತಿಯ ಪ್ರಧಾನ ಸಂಚಾಲಕರಾದ ಮೂಗೂರು ನಂಜುಂಡಸ್ವಾಮಿ ಹಾಗೂ ಉಪಾಧ್ಯಕ್ಷರಾದ ಎಂಜೆ ಸುರೇಶ್ ಗೌಡ, ಮಹದೇವಸ್ವಾಮಿ, ತೇಜೇಶ್ ಲೋಕೇಶ್ ಗೌಡ, ಸಿಂಧುವಳ್ಳಿ ಶಿವಕುಮಾರ್, ಸಿದ್ದೇಗೌಡ, ಭಾಗ್ಯಮ್ಮ, ಮಂಜುಳಾ, ಪುಷ್ಪವಲ್ಲಿ, ಆಟೋ ಮಹಾದೇವು, ವಿಷ್ಣು ರವರು ಸೇರಿದಂತೆ KANNADA ಹೋರಾಟಗಾರರು, ಸಂಘ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಅಭಿಪ್ರಾಯ ಮುತ್ತಿಗೆ ಹಾಕೋದೇ ಬೆಟ್ರು ಅಂತ ಹೇಳ್ತೇನೆ. ಯಾಕಂದ್ರೆ ಒಂದು ಹೋರಾಟ ಕಿಚ್ಚು ಅಂತಂದ್ರೆ ಮುತ್ತಿಗೆ ಬೀಗ ಹಾಕಿದಾಗ ಅದಕ್ಕೆ ಹೆಚ್ಚು ಜೀವನ ಬೀಳುತ್ತೆ, ಸರ್ಕಾರದ ಗಮನ ಸೆಳೆಯುತ್ತೆ, ಮತ್ತೆ ಸುದ್ದಿಗಳು ಜೋರಾಗುತ್ತೆ. ನಾವು ಪ್ರತಿಭಟನೆ ಸುಮ್ಮನೆ ಕೂತ್ಕೊತಾರೆ ಅನ್ಕೊಂಡಿದ್ದಾರೆ. ಮುತ್ತಿಗೆ ಹಾಕಕ್ ಹೋದಾಗ ನಮ್ನೇನ್ ಸುಮ್ನೆ ಬರಲ್ಲ, ಬರ್ತಾರೆ, ಅರೆಸ್ಟ್ ಮಾಡ್ತಾರೆ, ಅದು ದೊಡ್ಡ ಸುದ್ದಿ ಆಗುತ್ತೆ. ಆ ರೀತಿ ಪ್ರತಿ ವಾರ ನಾವು ಒಂದೊಂದು ಇವೆಲ್ಲ ಹೇಳ್ದಂಗೆ ಶಾಸಕರ ಮನೆಗಳು, ಉಸ್ತುವಾರಿ ಸಚಿವರ ಮನೆ, ಮುಖ್ಯಮಂತ್ರಿಗಳ ಮನೆಗೂ ಹೋಗುವ. ಆಮೇಲೆ ಒಂದು ವಾರ ಈಗ ಕಾಳೆ ಕಚೇರಿ ಮುತ್ತಿಗೆ ಹಾಕಿದ್ರೆ ಇನ್ನೊಂದು ವಾರ ಕೇಂದ್ರ ಸರ್ಕಾರದ ಕಚೇರಿಗೆ ಹಾಕೋಣ, ಒಂದು ಪೋಸ್ಟ್ ಆಫೀಸು ಅಥವಾ income tax department, sales tax, ಈ ರೀತಿ ವಿನೂತನವಾಗಿ ಮಾಡಿದ್ರೆ ನಮ್ಮ ಚಳುವಳಿಗೆ ತೀವ್ರತೆ ತಗೊಳುತ್ತೆ. ಏನೀಗ ನಮ್ಮ ಕಾವೇರಿ ಕ್ರಿಯಾ ಸಮಿತಿಯಿಂದ ನಾವು ಬರೀ ಟ್ರಯಲ್ಸ್ ಮಾಡಿದೀವಿ ಅಷ್ಟೇ, ನೂರು ದಿನ ಟ್ರಯಲ್ ಆಗಿದೆ. ಪಿಕ್ಚರ್ನ ಹಿಂಗ್ ಶುರು ಮಾಡ್ಬೇಕು, ಜೋರಾಗಿ ತೀವ್ರತೆ. ಯಾಕಂದ್ರೆ ನಾವೆಲ್ಲ ನೋಡಿದಂಗೆ ಬೆಂಗಳೂರಲ್ಲಿ ಬಹಳ ನೀರಿನ ಸಮಸ್ಯೆ ಆಗಿದೆ. ನಿನ್ನೆ ಟಿವಿ ತೋರಿಸ್ತಿದ್ರು, ಹತ್ತು ಹದಿನೈದು ದಿನಗಳಿಗೆ ಒಂದ್ಸಲ ನೀರು ಬಿಡ್ತಾ ಇದ್ದಾರೆ. ಆಮೇಲೆ ಬಡವರು ಪಾಪ ಹೇಳ್ತಾ ಇದ್ದಾರೆ, ದುಡ್ಡಿರೋರು ನೀರ್ ತಗೊಂಡ್ಬಿಡ್ತಾರೆ ಟ್ಯಾಂಕ್ ಅಲ್ಲಿ, ಎಂಟು ಸಾವಿರ ಹತ್ತು ಸಾವಿರ ರೂಪಾಯಿ ಕೇಳ್ತಾರಂತೆ ಒಂದು ಟ್ಯಾಂಕರ್ ನೀರಿಗೆ. ನಾವು ಬಡವರು ನಮ್ಗೆ ಒಂದ್ ತಿಂಗಳು ಎರಡು ತಿಂಗಳು ರೇಷನ್ ಆಗುತ್ತೆ, ಎಲ್ಲಿ ನಾವ್ ಎಂಟು ಸಾವಿರ ಕೊಡೋಣ ಅಂತ ಕೊಡೋ ಅಂತಾರೆ. ದುಡ್ಡಿರೋರು ಹಾಕ್ಸ್ಕೊಂಡ್ಬಿಡ್ತಾರೆ, ನಮ್ಗೆ ನೀರ್ ಸಿಗ್ತಾ ಇಲ್ಲ. ಇದು ಒಳ್ಳೆ ಸಮಯ, ಮತ್ತೆ ಬೇಸಿಗೆ ಬರ್ತಾ ಇದೆ. ನಮ್ಮ ಮೈಸೂರಿನಲ್ಲೂ ನಾವು ನೋಡ್ದಂಗೆ ನಮ್ಮ ಮನೆಗಳ ಕಡೆ ಮೂರ್ ದಿನಕ್ಕೆ ಒಂದ್ಸಲ ನೀರ್ ಬರ್ತಾ ಇದೆ. ವಿವೇಕಾನಂದ ನಗರ, ಗೋಕುಲ ನಗರದಲ್ಲಿ ಮೂರ್ ದಿನಕ್ಕೆ ಒಂದ್ಸಲ ನೀರ್ ಬರ್ತಾ ಇದೆ. ಎಲ್ಲ ತೆಗೆದಿಟ್ಕೊಂಡು ಬಹಳ ಹಿಂದೆ ಏನ್ ವ್ಯವಸ್ಥೆ ನಾವು ನೋಡ್ದಂಗೆ ಒಂದ್ ಮೂವತ್ ನಲ್ವತ್ತು ವರ್ಷದ ಹಿಂದೆ ಬಿಂದಿಗೆ ನಿಂತ್ಕೊತಾ ಹೋದ ಮುಂದೆ ಅದೇ ಪರಿಸ್ಥಿತಿ ಬರಂಗೆ ಕಾಣ್ತಾ ಇದೆ.
ಕಾವೇರಿ ನ್ಯಾಯಮಂಡಳಿ ಏನು ಹೋರಾಟ ಪ್ರಾಧಿಕಾರ ಏನಿದೆ, ನೀರು ಬಿಡೋಕೆ ಆದೇಶ ಬಿಟ್ಟು ಅವಾಗಿಂದ ಕೂಡ ನಾವು ಕಾವೇರಿ ಕ್ರಿಯಾ ಸಮಿತಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮಗೆ ಕುಡಿಯಕ್ಕೆ ನೀರು ತೊಂದರೆ ಆಯ್ತದೆ, ನೀವು ಕಾವೇರಿ ನ್ಯಾಯಮಂಡಳಿ ಕೇಂದ್ರ ಸರ್ಕಾರ ಆದೇಶವನ್ನ ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಪಾಲಿಸಬಾರ್ದು, ಕಾವೇರಿ ನೀರನ್ನ ಕೆ ಆರ್ ಎಸ್ ಇಂದ ಬಿಡುಗಡೆ ಮಾಡಿದ್ರೆ ತಮಿಳುನಾಡಿಗೆ ಹೋಗುತ್ತೆ, ಮತ್ತೆ ನಾವು ನೀರನ್ನು ತರೋಕ್ಕಾಗೋದಿಲ್ಲ, ಕುಡಿ ನೀರಿಗೆ ಬಹಳ ತೊಂದರೆ ಆಯ್ತದೆ, ಕೃಷಿಗೆ ಆಲ್ರೆಡಿ ಎರಡು ಬೆಳೆ ನಷ್ಟವಾಗಿದೆ ಕೃಷಿನ. ಮಂಡ್ಯ, ಮೈಸೂರು, ಬೆಂಗಳೂರು ಗ್ರಾಮಾಂತರ ಜನಗಳಿಗೆ ನೀರಿನ ತೊಂದರೆ ಆಯ್ತದೆ, ನೀರು ಬಿಡಬೇಡಿ ಅಂತ ಹೇಳಿದ್ರು ರಾಜ್ಯ ಸರ್ಕಾರ ಯಾವುದೇ ನಮ್ಮ ಹೋರಾಟ ಪರಿಗಣನೆ ತಗೊಂಡಿಲ್ಲ. ಹಾಗೆ ರಾಜ್ಯ ಸರ್ಕಾರ ತಮಿಳುನಾಡು ಸರ್ಕಾರ ಓಲೈಸುವ, ರಾಜಕೀಯ ಓಲೈಸುವ ದೃಷ್ಟಿಯಿಂದ ನಿರಂತರವಾಗಿ ನೀರನ್ನು ಬಿಡುವಂತ ಕೆಲಸವನ್ನು ಮಾಡ್ತಾರೆ, ಈಗಲೂ ಕೂಡ ಮಾಡ್ತಾ ಇದೆ. ಮಾದೇಗೌಡರು ಇದ್ದ ಕಾಲದಿಂದ ಕಾವೇರಿ ಕ್ರಿಯಾ ಸಮಿತಿ ಏನು ಹೋರಾಟ ಮಾಡ್ತದೆ, ಯಾವ ರೀತಿ ಹೋರಾಟ ಮಾಡ್ತದೆ, ಎಷ್ಟು ಸಾವಿರ ಎಷ್ಟು ಲಕ್ಷಾಂತರ ವಿದ್ಯಾರ್ಥಿಗಳು ಸ್ಪಂದಿಸ್ತಾರೆ ಅನ್ನೋ ಜೆ ಪಿ ಅವ್ರಿಗೆ ಗೊತ್ತು.
ಈಗ ಶ್ರೀನಿವಾಸ ಪ್ರಸಾದ್ ಅಧ್ಯಕ್ಷರಾಗಿದ್ದಾರೆ, ಉಳಿದವರೆಲ್ಲ ಅಧ್ಯಕ್ಷ ಬಂದಿದ್ದಾರೆ, ಹರ್ಷಕುಮಾರ್ ಗೌಡರಾಗಿದ್ದಾರೆ. ಇಡೀ ಕುಟುಂಬ ಹೋರಾಟ ಮಾಡ್ತಾ ಇದ್ರು ಕಾಲದಿಂದ ಜೆ ಪಿ ಆ ಉದ್ದೇಶದಿಂದ ಬೇರೆ ಯಾರೋ ಅಧ್ಯಕ್ಷ ಆಗ್ಬಿಟ್ಟು ಜೆ ಪಿ ಅವ್ರು ಮಾಡ್ಬೇಕು ಅನ್ನೋ ಉದ್ದೇಶದಿಂದ ತೀರ್ಮಾನ ಮಾಡಿ ಅಧ್ಯಕ್ಷರು ಮಾಡಿರೋದು. ಅದನ್ನ ಎಲ್ಲ ಮನ್ಕೊಂಡ್ಬೇಕು. ಜೆ ಪಿ ಅವರು ಮುಂದೆ, ಆಮೇಲೆ ನಾವು ಜೆ ಪಿ ಇಲ್ದಾಗ ನಾವಿರ್ಬೇಕು. ಜೆ ಪಿ ಇದ್ದಾಗಲೇ ನಾವು ಲೀಡರ್ಶಿಪ್ ತಗೋತೀವಿ, ನಾವು ಲೀಡರ್ ಆಯ್ತೀವಿ, ಇನ್ನೊಬ್ಬೊಬ್ಬನ ಪಕ್ಕದಲ್ಲಿ ನಿಂತ್ಕೊಂಡು ಅದಲ್ಲ. ಕಾವೇರಿ ಹೋರಾಟ ಇದು.
ನಾವು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರಕ್ಕೆ ಹೋಗಿ ರಾಜ್ಯ ಸರ್ಕಾರ ಪರಿಣಾಮಕಾರಿಯಾಗಿ ಕಾವೇರಿ ನ್ಯಾಯಮಂಡಳಿ ತೀರ್ಪನ್ನ ವಿರೋಧಿಸಬೇಕು ಅಂತ ಸರ್ಕಾರ ನಿರ್ಣಯ ತಗೊಂಡು ಈಗ ನೀರು ವಿಚಾರನ ನೀರು ನಿಲ್ಲಿಸಬೇಕು ಅಂತೇಳಿ ಒತ್ತಾಯ ಮಾಡಬೇಕು ಅಂತೇಳಿ ಅವತ್ತು ನಮ್ಮ ಪ್ರತಿಭಟನೆ ಯಾವತ್ತು ಒಂದನೇ ತಾರೀಕು. ಇದಕ್ಕೆಲ್ಲ ತಮಗೆಲ್ಲ ಒಪ್ಪಿಗೆ ಇದೆ ಅಂತ
ಅದೇ
ಒಂದು ಕೊನೆಗೆ ನಮ್ಮ ಒತ್ತಾಯಕ್ಕೆ ಸರ್ಕಾರ ಮಣಿದೆ ಹೋದ್ರೆ ನಾವು ಬಂಧನಕ್ಕೂ ರೆಡಿಯಾಗಿರ್ಬೇಕು, ನೀವೆಲ್ಲ ಬಂಧನಕ್ಕೂ ರೆಡಿಯಾಗಿರ್ಬೇಕು.
ನೆಕ್ಸ್ಟ್ ಹೋರಾಟ
ಯಾಕೆ ಈ ವರ್ಷ ನಾವು ಎರಡು ಕೇಸ್.
ಇಲ್ಲ, ಬಂಧನ ಮಾಡೇ ಮಾಡ್ತಾರೆ.
ಸುರೇಶ್ ಗೌಡ್ರು ಹೇಳಿದ್ರು ಮೊನ್ನೆ ತಮಿಳುನಾಡು ನೀರಾವರಿ ಸಚಿವ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಕಾವೇರಿ ನೀರ್ ವಿಚಾರದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಕಾಮಗಾರಿ ಒಂದು ಕಲ್ಲನ್ನು ಅಲ್ಲಾಡ್ಸಕ್ಕೆ ನಾವು KARNATAKAದಲ್ಲಿ ಬಿಡಲ್ಲ ಅಂತ ಎಂಥ ಹೇಳಿಕೆ ನೀಡಿದಾನೆ ಅಂದ್ರೆ, ಅದಕ್ಕೆ ಪ್ರತ್ಯುತ್ತರವಾಗಿ ನಮ್ಮವರು ಯಾರೊಬ್ರು ಕೂಡ ಒಂದು ಉತ್ತರ ಕೊಟ್ಟಿಲ್ಲ. ಇದಕ್ಕಿನ್ನ ಅವಮಾನ, ನಾಚಿಕೆ, ನಾಚಿಕೆಗೇಡು ಸರ್ಕಾರ ಅಥವಾ ರಾಜಕಾರಣಿಗಳು ಇಚ್ಛಾಶಕ್ತಿ, ರಾಜಕೀಯ ಇಚ್ಛಾಶಕ್ತಿ ಇಲ್ಲದಿರುವಂತ ರಾಜಕಾರಣಿಗಳಿಗೆ ಧಿಕ್ಕಾರ. ರಾಜ್ಯದ ನೆಲ, ಜಲ, ಭಾಷೆ, ಸಂಸ್ಕೃತಿ ಬಗ್ಗೆ ರಾಜಕೀಯ ಇಚ್ಛಾಶಕ್ತಿ ಇಲ್ಲದೆ ಇರುವಂತಹ ರಾಜಕಾರಣಿಗಳಿಗೆ, KARNATAKAದ ರಾಜಕಾರಣಿಗಳಿಗೆ ಧಿಕ್ಕಾರ ಹೇಳುತ್ತೆ ನಮ್ಮ ಕಾವೇರಿ ಕ್ರಿಯಾ ಸಮಿತಿ. ಹತ್ತು ಸಲ ಧಿಕ್ಕಾರ ಹೇಳ್ತೀವಿ. ಅದೇ ತಮಿಳುನಾಡವ್ರಿಗೆ ಇವತ್ತು ಅಲ್ಲಿ ಜನ ಯಾರು ಸ್ಟ್ರೈಕ್ ಮಾಡ್ತಾ ಇಲ್ಲ, ಆದರೆ ರಾಜಕೀಯ ಮುಖಂಡರುಗಳು ಅವರ ಸ್ವಂತ ಇಚ್ಛಾಶಕ್ತಿಯಿಂದ ಅವರೇ ಮುಂದೆ ಬಂದು ಈ ಕಾವೇರಿ ನೀರು ವಿಚಾರದಲ್ಲಿ ಮಾತಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ನೀರು ಬಿಡಿಸ್ಕೊಳ್ತಾ ಇದ್ದಾರೆ, ಬಲವಂತವಾಗಿ ಬಿಡಿಸ್ಕೊಳ್ತಾ ಇದ್ದಾರೋ, ರಾಜಕೀಯ ಬಿಡಿಸ್ಕೊಳ್ತಾ ಇದ್ದಾರೋ, ಒಟ್ಟಿನಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ನಮ್ಮ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ. ಇದ್ರ ಬಗ್ಗೆ ಪ್ರತಿಕ್ರಿಯೆ ನೀಡೋಕ್ಕೂ ಕೂಡ ಅವ್ರಿಗೆ ಆಗ್ತಾ ಇಲ್ಲ. ಕೆಲವು ಮಾಧ್ಯಮದವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರನ್ನ ಕೇಳಿದ್ರಂತೆ, ಕಾವೇರಿ ಕ್ರಿಯಾ ಸಮಿತಿ ಮೈಸೂರಲ್ಲಿ ಅಷ್ಟೊಂದು ಧರಣಿ ಮಾಡ್ತಾ ಇದೆ, ನೀವೇನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಅಲ್ಲಿ ಬಂದೂ ಇಲ್ಲ ಅಂತ. ಏ ನ್ಯಾಯಾಲಯದೆ ನ್ಯಾಯಾಲಯದಲ್ಲಿದೆ ಸುಮ್ಮೀರಪ್ಪ, ಅದ್ರ ಬಗ್ಗೆ ಮಾತಾಡೋದು ಬೇಡ ಅಂದ್ರಂತೆ. ಯಾವುದು ನ್ಯಾಯಾಲಯದಲ್ಲಿಲ್ಲ, ಎಲ್ಲ ನ್ಯಾಯಾಲಯದಲ್ಲಿದೆ, ನ್ಯಾಯಾಲಯದಲ್ಲಿ ಬೇಕಾದಷ್ಟು ವಿಚಾರ ಇದೆ. ಹಂಗಾರೆ ಅವು ಯಾವುದು ಮಾತಾಡ್ತಾ ಇಲ್ವಾ ನೀವು? ಎಷ್ಟೊಂದಿದೆ ನ್ಯಾಯಾಲಯದಲ್ಲಿ. ಅದರಿಂದ ಅಲ್ಲಿ ಒಂದು ನಾಚಿಕೆ. ಇದೇ ಸಂದರ್ಭದಲ್ಲಿ ಇದು ಕಾವೇರಿ ಕ್ರಿಯಾ ಸಮಿತಿಗೆ ಸಂಬಂಧಪಟ್ಟಿಲ್ಲ ಅಂದ್ರೂ ರಾಷ್ಟ್ರಕ್ಕೆ ಸಂಬಂಧಪಟ್ಟಂತ ಒಂದು ವಿಚಾರ. ಅವನ್ ಯಾರೋ ಹುಸೇನ್ ರಾಸ್ಕಲ್ ಇಡಿಯಟ್, ಅವನ್ ಬೆಂಬಲಿಗರು ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತ ಕೂಗಿದ್ದಾರೆ. ಎಲ್ಲಿ? ವಿಧಾನಸಭೆ ಒಳಗಡೆ, ವಿಧಾನಸೌಧ ಒಳಗಡೆ.
ನಮ್ಮ ರಾಜ್ಯದ
ಇವ್ರನ್ನ ಈ ಸರ್ಕಾರಕ್ಕೆ ತಾಕತ್ತಿದ್ರೆ, ಇದೇನಾದ್ರೂ ಪ್ರಭಾಚ ಪ್ರಜಾಪ್ರಭುತ್ವದ ಮೇಲೆ ಸಂವಿಧಾನದ ಮೇಲೆ ನಂಬಿಕೆ ಇದ್ರೆ ಈ ಕೂಡಲೇ ಅವ್ರು ಯಾರು ಧಿಕಾರ ಹಾಕೋರೆ ದೇಶದಿಂದ ಗಡಿಪಾರು ಮಾಡಬೇಕು. ತಾಕತ್ತಿದ್ರೆ ಮಾಡ್ಲಿ, ಇಲ್ಲ ಅಂದ್ರೆ ನಾವು ಕೂಡ ದೇಶದ್ರೋಹಿಗಳು ಅಂತ ಪಟ್ಟಿ ಹಣೆ ಪಟ್ಟಿ ಕಟ್ಕೊಂಡು ಸರ್ಕಾರ ನಡೆಸ್ಲಿ. ಇಷ್ಟು ಒಂದು ವಿಚಾರ. ಇದು ಬಿಟ್ಟು ನಾವು ಕಾವೇರಿ ಕ್ರಿಯಾ ಸಮಿತಿಗೆ ಬರೋದಾದ್ರೆ, ಇವತ್ತು ನಾವು ಇಷ್ಟೊಂದು ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಹೋರಾಟಗಾರರ ಪ್ರಕಾರ ಈ ಒಂದು ಹೋರಾಟ ಯಶಸ್ವಿಯಾಗಿದೆ. ಇವಾಗ ಯಾವುದೋ ಒಂದು ಸಮಸ್ಯೆಗಳು ಎಷ್ಟೋ ವರ್ಷಗಳಿಂದನೂ ಕೂಡ ಹೋರಾಟ ಮಾಡ್ತಾನೆ ಇದ್ದೀವಿ. ಅದು ಕೆಲವು ಸಲ ಸಕ್ಸಸ್ ಆಗತ್ತೆ, ಕೆಲವು ಕೆಲವು ಸಲ ನಿಧಾನ ಆಗತ್ತೆ. ಅದು ನಾವು ಮಾಡಿರೋ ಹೋರಾಟದಲ್ಲಿ ಯಶಸ್ವಿ ಆಗಿದ್ವಿ, ಸರ್ಕಾರ ವಿಫಲ ಆಗಿದೆ ಅಷ್ಟೇ. ರಾಜಕಾರಣಿಗಳ ಹಿತ ಇಚ್ಛಾಶಕ್ತಿ ಕಡಿಮೆ ಆಗಿದೆ.
ನೆಲ ಜಲ ಭಾಷೆ
ಅಂದ್ರೆ ಇವಾಗ ನಾವು ಅವರೆಲ್ಲ ಓಡ್ ಬರಬೇಕು ಅನ್ನೋ ರೀತಿಯಲ್ಲೂ ಮಾಡಬೇಕು. ಅದು ನಮಗೂ ಗೊತ್ತಿದೆ, ನಾವು ಮಾಡ್ತೀವಿ. ಹಿಂದೆ ಹೇಳಿದ್ರು ಹರ್ಷಕುಮಾರ್ ಗೌಡ್ರು
ಅಧ್ಯಕ್ಷ
ಬನ್ನಿ ಬನ್ನಿ.
ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ನಾನೇ ಪ್ರತಿ ಒಂದು ಕಾಲೇಜನ್ನು ಬಿಡಿಸ್ಕೊಂಡು ಬಂದು ಹರ್ಷಕುಮಾರ್ ಗೌಡ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೆ.
ಸತ್ಯ ಸತ್ಯ.
ನಾನೇ ಮಾಡ್ತಾ ಇದ್ದಿದ್ದು, ಹರ್ಷಕುಮಾರ್ ಗೌಡ್ರೆ ನಾಳೆ ಬನ್ನಿ ಇಂಥ ಕಾಲೇಜ್ ಹತ್ರ ನೀವು ಅಲ್ಲಿಗೆ ಬರಬೇಕು, ನೀವು ಅಧ್ಯಕ್ಷ ಆಗಿರೋದು ನೀವು ಉದ್ಘಾಟನೆ ಮಾಡಿ, ನಾವು ಮೆರವಣಿಗೆ ಕರ್ಕೊಂಡು ಹೋಗ್ತೀನಿ ಅಂತ. ನೂರು ಕಾಲೇಜು ನೂರು ದಿವಸ ಆದ್ಮೇಲೆ ಮತ್ತೆ ರಿಪೀಟ್ ಮಾಡಿದೀವಿ. ಟೆರಿಷಿಯನ್ ಕಾಲೇಜು ಮೂರು ದಿವಸ ಬಂದಿದೆ ಡಿ ಸಿ ಆಫೀಸ್ಗೆ. ನಾಲ್ಕನೇ ಸಲ ಏನ್ ಮಾಡಿದ್ವಿ ಗೊತ್ತೇ, ಅಲ್ಲಿ ಪಿ ಡಬ್ಲ್ಯೂ ಡಿಗೆ ಸೆಂಟ್ರಲ್ ಇದೆಯಲ್ಲ, ಸೆಂಟ್ರಲ್ ಪಿ ಡಬ್ಲ್ಯೂ ಡಿ, ಅಲ್ಲೇ ಇಡೀ ಕಾಲೇಜವರು ಧರಣಿ ಕೂರಿಸಿದೀನಿ. ಟೂ ಅವರ್ಸು ಬೀಗ ಹಾಕ್ಸಿದೀವಿ. ಬೀಗ ಹಾಕ್ಸೋದು ದೊಡ್ಡ ವಿಚಾರ ಅಲ್ಲ, ನಾವು ಮುತ್ತಿಗೆ ಹಾಕ್ದಾಗ ಅವರೇ ಬೀಗ ಹಾಕಿದ್ರೆ ಅವ್ರಿಗೊಂದು ಗೌರವ.
ಅಲ್ಲ, ಈಗ ತಮಿಳ್ನಾಡಿಗೆ ಮತ್ತೆ ನೀರು ಹೋಗ್ತಿದೆ
ಹಾ, ನಾವು ಧರಣಿ ಮಾಡಿದ್ರು ಅವ್ರನ್ನ ಬೀಗ ಹಾಕ್ಬೇಕು, ನಾವು ಮುತ್ತಿಗೆ ಹಾಕಿದ್ರೆ ಬೀಗ ಹಾಕ್ಬೇಕು.
ಏನು ಹೇಳ್ತಾರೆ ಬುದ್ಧಿಯವರು?
ಸರ್. ಈಗ ತಮಿಳ್ನಾಡಿಗೆ ಮತ್ತೆ ನೀರು ಹೋಗ್ತಿದ್ಯಾ ಅಂತ,
ಖಂಡಿತ ಹೋಗ್ತಾ ಇದೆ, ದಿನ ಹೋಗ್ತಾ ಇದೆ, ನೋಡ್ತಾ ಇದೀವಿ.
ಎರಡೂವರೆ ಟಿ ಎಂ ಸಿ ಹೋಗುತ್ತೆ
ನದಿ
ಎಷ್ಟು ಎಷ್ಟು ಹೋಗ್ತಿದೆ ಅಂತ?
ತಿಂಗಳಿಗೆ ಎರಡೂವರೆ ಟಿ ಎಂ ಸಿ ಹೆಂಗ್ ಬಿಡ್ತಾರೆ
ಈಗ ತಿಂಗಳಿಗೆ ಎರಡು ವರ್ಷ ಟಿ ಎಂ ಸಿ ಇದ್ಮೇಲೆ ಅದನ್ನ ಡಿವೈಡ್ ಮಾಡಿರ್ತಾರೆ, ಇಷ್ಟು ಕ್ಯೂಸೆಕ್ಸ್ ಅಂತ ಬಿಡ್ತಾ ಇದಾರೆ. ನೀರು ಜಾಸ್ತಿ ಹೋಗ್ತಾ ಇದೆ ಸ್ವಲ್ಪ, ನಾನು ನೋಡಿದೆ ಅದು ನದಿಲಿ, ಅದು ರೈತರಿಗೂ ಹೋಗ್ತಾ ಇಲ್ಲ, ಅದು ಕುಡಿಯೋ ನೀರಿಗಂತೂ ಮೊದಲೇ ಅದನ್ನು ಕಳಿಸ್ತಾ ಇಲ್ಲ. ಮೈಸೂರ್ದು ಒಂದು ಸ್ವಲ್ಪ ಸುರಕ್ಷಿತವಾಗಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಮೊದ್ಲೇನ್ ಮಾಡಿದ್ರು, ನೀರಿನ ಬ ಭವನ ಇದ್ದಾಗ ಎಲ್ಲ ಕಡೆ ಬೋರ್ವೆಲ್ ಹಾಕಿದ್ರು. ಏನ್ ಮಾಡ್ತಾ ಇದಾರೆ, ಡೈರೆಕ್ಟ್ ಆಗಿ ಬೋರ್ವೆಲ್ನೇ ಬಿಡ್ತಾ ಇದ್ದಾರೆ ಕಾವೇರಿ ನೀರಿಗಿಂತ. ಸುಮ್ಮನೆ ಒಂದ್ ದಿವಸ ಹೊರಕ್ಕೆ ಒಂದ್ ದಿವಸ ಬಿಡ್ತಾ ಇದಾರೆ. ಇದು ಯಾವಾಗ ಗೊತ್ತಾಗತ್ತೆ, ಬಣ್ಣ ಬಯಲಾಗತ್ತೆ ಸರ್ಕಾರದ್ದು, ಇನ್ನೊಂದು ಹದಿನೈದು ದಿವಸ ಆದ್ಮೇಲೆ.
ಜನ ನೀರು ಖಾಲಿ
ಹಾ, ಬೋರ್ವೆಲ್ಲು ಸ್ವಲ್ಪ ಕಡಿಮೆ ಆಗ್ಬಿಡುತ್ತಲ್ಲ ವಾಟರ್ ಸೋರ್ಸು, ಆವಾಗ ಕಾವೇರಿ ನೀರೇ ಗತಿ.
ಜಲ ಬತ್ತೋಗುತ್ತೆ.
ಬೆಂಗಳೂರಿನಲ್ಲಿ ವಾರಕ್ಕೆ ಒಂದ್ ದಿವಸನೂ ಇಲ್ವಂತೆ ಕೆಲವು ಏರಿಯಾಗಳಲ್ಲಿ. ಅವೆಲ್ಲ ಏರಿಯಾ ಕಾವೇರಿ ನೀರೇ ಇದ್ದಿದ್ದು ಅವರು ಅವಲಂಬಿಸಿದ್ರು. ಹೀಗಾಗಿ ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ, ವಿಧಾನಸಭೆ ನಡೀತಾ ಇದ್ರು ಕೂಡ ಅಲ್ಲಿ ಕಾವೇರಿ ಬಗ್ಗೆ ಒಬ್ರು ಒಂದು ಸುಗ್ರೀವಾಜ್ಞೆ ಹೊರಡಿಸ್ರಿ, ನೀರ್ ಹರಿತಾರ ನೀರು ನಿಲ್ಲಿಸ್ಬಿಡಿ ಹೋಗ್ಲಿ ಅಂತ ಹೇಳ್ತಾ ಇದ್ದೀನಿ. ಒಂದು ಸುಗ್ರೀವಾಜ್ಞೆ ಹೊರಡಿಸಿದ್ರೆ ನೀರು ಬಿಡಲ್ಲ ನಾವು ಅಂದ್ರೆ ಖಂಡಿತವಾಗಿಯೂ ಸುಪ್ರೀಂ ಕೋರ್ಟ್ ಆಗ್ಲಿ ಕಾವೇರಿ ಮಂಡಳಿ ಏನು ಮಾಡೋಕ್ಕಾಗಲ್ಲ.
ಸರ್, ಈಗ ನಿಮ್ಮ ಸಭೆದ ನಿರ್ಧಾರ ಮಾರ್ಚ್ ಒಂದನೇ ತಾರೀಕು ಶುಕ್ರವಾರ ಈಗ ಮುತ್ತಿಗೆನ ಅಥವಾ ಹೋರಾಟನ ಪ್ರತಿಭಟನಾ
ಹೌದೌದು, ಶುಕ್ರವಾರ. ಅದು ಇನ್ನು
ನಾವು ಈಗಲೇ ಇಲ್ಲಿ ನೋಡಿ, ಇಷ್ಟೇ ವಿಚಾರ.
ಎರಡರಲ್ಲಿ ಒಂದೇ ಸರ್.
ಎರಡರಲ್ಲ ಧರಣಿ, ಇಲ್ಲ ಅಂದ್ರೆ ಮುತ್ತಿಗೆ.
ಒಂದು ಧರಣಿ ಮಾಡ್ತೀವಿ ನಾವು. ಧರಣಿ ಮಾಡೋದ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಅವರಾಗ ಅವರೇ ಬೀಗ ಹಾಕಿದ್ರೆ ಸಂತೋಷ, ಇಲ್ಲ ನಾವು ಸ್ಪಾಟಲ್ಲಿ ತೀರ್ಮಾನ ತಗೋತೀವಿ. ಧರಣಿ ಅಂತೂ ಮಾಡ್ತೀವಿ. ಈಗ ಧರಣಿ ಮಾಡೋ ಸಂದರ್ಭದಲ್ಲಿ ಸ್ಪಾಟಲ್ಲಿ ನಾವು ಸನ್ನಿವೇಶ ನೋಡ್ಕೊಂಡು ಬೇರೆ ರೀತಿ ತೀರ್ಮಾನ ತಗೊಳ್ತೀವಿ.
ಎಷ್ಟು ಗಂಟೆಗೆ
ಮಾಮೂಲಿ ಹನ್ನೊಂದು ಹನ್ನೊಂದು
ಅದು ಮಾಮೂಲಿ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗುತ್ತೆ.
ಕಾಡಾ ಕಚೇರಿ ಹತ್ರ ಇರುವ
ಮುಂಭಾಗ.
ಆ ಗೇಟಲ್ಲಿ ಫಸ್ಟ್, ಆ
ಕಾವೇರಿ ನೀರಾವರಿ
ಹೌದು, ಅದ
ಗೇಟ್ ಹತ್ರನೇ, ಗೇಟ್
ಹಾಂ ಹಾಂ ಕಳಕಟ್ಟೆ
ಕಡಕ ಚಟ್ನಿ.
ಗೇಟ್ ಮುಂಭಾಗನೇ ನಾವು ಮಾಡ್ತೀವಿ. ನಾವು ಗೇಟ್ ಮುಂಭಾಗ ಏನಿದೆ ಸೈಡಲ್ಲಿ ಅಲ್ಲೇ ಮಾಡ್ತೀವಿ ನಾವು.
ಸಿಗ್ನಲ್ ಲೈಟ್ ಮುಂಭಾಗ, ಸಿಗ್ನಲ್ ಲೈಟ್ ಮುಂಭಾಗ ಸರ್ಕಲ್ ಇದೆಯಲ್ಲ,
ಹಾಗಾಗಿ ಧರಣಿ ಮಾಡ್ತಾ ಇರ್ತೀವಿ. ಪರಿಸ್ಥಿತಿಗಳ ಅನುಗುಣವಾಗಿ ನಾವು ತೀರ್ಮಾನ ತಗೊಳ್ತೀವಿ.
ನೋಡ್ಕೊಂಡು ಅಲ್ಲಿ
ಅವ್ರು ಬೀಗ ಹಾಕ್ತಾರಾ ಇಲ್ಲೋ ಅನ್ನೋ ನೋಡ್ಕೊಂಡು.
ಅಂದ್ರೆ ಬೀಗ ಹಾಕ್ಸ್ಬೇಕು ಅಂತ.
ಹಾಕಿಸ್ಬೇಕು
ಅಲ್ಲ, ನಾವು ಪ್ರತಿಭಟನೆ ಅನ್ಕೊಂಡಿದ್ದೀವಿ ಯಜಮಾನ್ರೆ, ಸಿಚುವೇಶನ್ ನೋಡ್ತೀವಿ. ಅಧಿಕಾರಿಗಳು ನಮ್ಗೇನಾದ್ರೂ ಬೆಲೆ ಕೊಟ್ಟು ಕಾವೇರಿ ಸಮಿತಿಗೆ ಬೀಗ ಹಾಕೊಂಡು ಹೋಗ್ತಾರ ನೋಡ್ತೀವಿ. ಅವ್ರು ಹೋಗ್ಲಿಲ್ವಾ ಅದು ಬೇರೆ ಥರ ನೋಡ್ತೀವಿ ನಾವು. ಆದರೆ ಒಂದೇ ದಿವಸ ಅಲ್ವಲ್ಲ ಪ್ರತಿಭಟನೆ, ಇನ್ನು ನೆಕ್ಸ್ಟ್ ಇರ್ತವಲ್ಲ ನಮಗೆ.
ಪ್ರತಿ ವಾರ.
ಅವ್ರು ನಮಗೆ ಬೆಲೆ ಕೊಡ್ತಾರಾ ಇಲ್ವಾ ಅನ್ನೋದು ಗೊತ್ತಾಗ್ಬಿಡ್ತದೆ ಪ್ರತಿಭಟನೆ ಮಾಡುವಾಗ. ಬೆಲೆ ಕೊಡ್ಲಿಲ್ಲ ಅಂದ್ರೆ ನಾವು ಬೆಲೆ ಕೊಡೋಂಗೆ ಮಾಡ್ತೀವಿ ಅವ್ರಿಗೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.